ದಿಲೀಪ್ ಅವರು ಏನಾದರೂ ಒಂದು ಹೊಸದು ಮಾಡ್ತಾನೆ ಇರ್ತಾರೆ ಪ್ರಯತ್ನ. ಈ ಸಲ ಶ್ರೀ ಮೂಕಾಂಬಿಕಾ ರೇಷನ್ ಕಿಟ್, ಇದು ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾ ಅದರ ಇನ್ನೊಂದು ಮುಖ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ಇಂಥದ್ದೊಂದು ಹೊಸ ಪ್ರಯತ್ನ ಮಾಡ್ತಿದ್ದಾರೆ.
ಆರ್ಗ್ಯಾನಿಕ್ ಕಿಟ್ಟು, ಆರ್ಗ್ಯಾನಿಕ್ ವ್ಯವಸ್ಥೆ.
ನನಗೆ ಈ ಎಣ್ಣೆ ನೋಡಿ ನೋಡಿ ಅನಿಸ್ತಾ ಇರೋದು, ಗಾಣದ ಎಣ್ಣೆ ಸಿಗುತ್ತೆ ಆರ್ಗ್ಯಾನಿಕ್, ಅದನ್ನ ಇಲ್ಲೇ ಇದ್ದಾರೆ ಭಾಳಷ್ಟು ಜನ ಇದ್ದಾರೆ, ಅವ್ರ ಜೊತೆ ನೀವು ಕೋಪ್ ಕೋಪ್ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಅನಿಸುತ್ತೆ. ಯಾಕೆಂದ್ರೆ ನಮ್ಮನೆಗೆ ನಾನು ಗಾಣದ ಎಣ್ಣೆನೇ ತರಿಸೋದು, ಹಾಗಾಗಿ ಹೇಳಿದೆ.
ಖಂಡಿತ ಬಿಡ.
ಆಯಿತಾ? ಭಾಳ ಒಳ್ಳೆಯ ವಿಚಾರ. ಮತ್ತು ಅಲ್ಲ, ಕಿಟ್ ಬರುತ್ತೆ ಅನ್ನೋದಾದರೆ ಅದಕ್ಕೆ ಸಮಸ್ಯೆ ಇಲ್ಲ. ಆಗಲಿ, ಒಳ್ಳೇದಾಗಲಿ.
ಬಿಸ್ಕೆಟ್ ಮತ್ತು ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್ ಸೇರಿ ಇದೊಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಾನು ನೋಡಿದೆ, ಎಲ್ಲ ಐಟಮ್ಸು ಒಳ್ಳೆ ಚೆನ್ನಾಗಿರೋ ಐಟಮ್ಸು ಇಲ್ಲಿ ಇದು ಮಾಡ್ತಿದ್ದಾರೆ, ವಿತರಣೆ ಮಾಡ್ತಿದ್ದಾರೆ. ಇದರಿಂದ ಮಿಡಲ್ ಕ್ಲಾಸ್ನವರಿಗೆ, ಚಾಲಕರಿಗೆ, ಆ ಚಾಲಕರಲ್ಲೆಲ್ಲ ಬರುತ್ತೆ. ಸ್ವಾಮಿಯವರು ಹೇಳಿದ್ರಲ್ಲ, ಆಟೋ ಚಾಲಕರು ಇರ್ಬೋದು, ಕಾರ್ ಚಾಲಕರು ಇರ್ಬೋದು, ಮತ್ತು ಪೆಟ್ರೋಲ್ ಬಂಕ್ ವರ್ಕರ್ಸ್ ಇರ್ಬೋದು, ಹೋಟೆಲ್ ಕಾರ್ಮಿಕರ್ಸ್ ಕಾರ್ಮಿಕರು ಇರ್ಬೋದು, ಗಾರ್ಮೆಂಟ್ನವ್ರು ಇರ್ಬೋದು. ಗಾರ್ಮೆಂಟ್ನವ್ರಿಗಂತೂ ತುಂಬ ಕಷ್ಟದಲ್ಲಿದ್ದಾರೆ ಅವರು. ಅವರೆಲ್ಲರಿಗೂ ಇದು ಅನುಕೂಲ ಆಗುತ್ತೆ. ಆಮೇಲೆ ಇದೇ ಐಟಮ್ಸ್ ನೀವು ಹೊರಗಡೆಯಿಂದ ನೀವು ತಗೊಂಬಂದರೆ ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಲ್ವಾ ದಿಲೀಪ್ ಅವರೇ?
ಹೌದು, ಸಾವಿರದ ಏಳ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ.
ಸಾವಿರದ ಏಳ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಅದು ಇದು ಇಲ್ಲಿ ತುಂಬ ಸಬ್ಸಿಡಿ ಥರ ಇದು ಇದಾಗ್ತಾ ಇದೆ. ಇಂಥ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಒಳ್ಳೇದಾಗಲಿ.
ಆರೋಗ್ಯವನ್ನು, ಐಶ್ವರ್ಯವನ್ನು, ಸುಖ ಸಂಪತ್ತನ್ನು ಭಗವನ್ ನಿಯಾಮಕ ಕರುಣಿಸಲಿ. ಹೇರಂಬನಿಗೆ ವಂದಿಸ್ತಾ ಆರಂಭ ಮಾಡ್ತಾ ಪ್ರಾರಂಭದ ಈ ಮೂಕಾಂಬಿಕಾ, ಮೂಕಾಂಬಿಕಾ ಅಂದ್ರೇ ಮೌನ, ಮೌನವಾಗಿ ಮನೆಗಳಿಗೆ ತಲುಪಿಸುವಂಥದ್ದು. ಅದರ ಬಗ್ಗೆ ಸದ್ದು ಗದ್ದಲ ಇಲ್ಲ, ಸದ್ದು ಇಲ್ಲದೆ ಹೆಚ್ಚಿಗೆ ಅದರ ಬಗ್ಗೆ ಇನ್ವಿಟೇಷನ್ನು ಮತ್ತೊಂದು ಇನ್ನೊಂದು ಇಲ್ಲದೆ ಮೌನವಾಗಿ ಮನೆಗೆ ತಲುಪಿಸ್ತಕ್ಕಂತಹದ್ದು. ಚಾಲಕ ಮಾತ್ರ ಅಲ್ಲ, ಬಾಲಕ, ಮಾಲೀಕ, ಚಾಲಕ, ಇದನ್ನು ವೃತ್ತಿಯಾಗಿ ಮಾಡ್ಕೊಳ್ತಾ ಕಾಯಕ, ಅವ್ರಿಗೂ ಕೂಡ ಇದು ಬಹಳಷ್ಟು ಬೆನಿಫಿಟ್ ಆಗ್ತಕ್ಕಂತಹದ್ದು. ಇನ್ನು ಏನು ಈ ಒಂದು ಮೂಕಾಂಬಿಕಾ ಕಿಟ್ಸ್ ಅಂತ ಏನಿದೆಯೋ, ನೀವು ಒಮ್ಮೆ ಗಮನಿಸಿ, ಎಲ್ಲಾದರೂ ಮಾಲ್ಗಳಿಗೆ ನೀವು ಹೋದರೆ ಒಂದು ಲಿಸ್ಟ್ ಮಾಡ್ಕೊಂಡು ಹೋಗ್ತೀರಿ, ಒಂದು ಪಟ್ಟಿ ಅಂತ ನಾವು ಮಾಡ್ಕೊಂಡು ಹೋಗ್ತೀವಿ. ಅಷ್ಟೇ ಯಾರಾದರೂ ತರ್ತೀವ? ಅಲ್ಲಿ ಹೋದ್ರೆ ಇನ್ನೂ ಅಕ್ಕಪಕ್ಕ ಒಂದಷ್ಟು ತಗೊಳ್ತೀವಿ. ನಮ್ಮ ಅವಶ್ಯಕತೆಗಳನ್ನು ಅಲ್ಲದೆ ಅವಶ್ಯಕತೆಗಳು ತೆಗೆದುಕೊಳ್ತಾ ಅತ್ಯಂತ ಅವಶ್ಯಕತೆಗಳು ನಾವು ಗಮನ ಹರಿಸೋದಿಲ್ಲ. ಬಹುಶಃ ನೀವೇನು ಪಟ್ಟಿ ಒಂದು ಟೆನ್ ತೌಸಂಡ್ ಮಾಡ್ಕೊಂಡು ಹೋಗಿದ್ರೆ ಇನ್ನೊಂದು two thousand three thousand extra ಆಗುತ್ತೆ. ನೀವು ಡಿಮಾರ್ಟ್ಗೆ ಹೋಗಿ ಮತ್ತು ಯಾವುದೇ ಮಾಲ್ಗೆ ಹೋದ್ರೂ ಕೂಡ, ಯಾಕೆ ನಮಗೆ ಮತ್ತು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಎಕ್ಸ್ಟ್ರಾ ತಗೊಂಡೇ ನಾವು ಬರ್ತೀವಿ. ಆದರೆ ಇಲ್ಲಿ ಸಣ್ಣದಾಗಿರ್ತಕ್ಕಂತಹದ್ದು ಒಂದು ಸೊಸೈಟಿಗೆ ಒಂದು ಮೆಸೇಜನ್ನು ಕೊಡೋದೇ ಆದರೆ ಅವರವರ ಕಾಯಕದಲ್ಲಿ ಅವರು ತೊಡಗಿದ್ರು ಕೂಡ ಇವೆಲ್ಲವೂ ಕೂಡ ಈ ಮೂಕಾಂಬಿಕಾ ಕಿಟ್ಸ್ ಅಂತ ಏನ್ ಇದೆಯೋ ಈ ಒಂದು ಫಿಲಮ್ ಮೇಕರ್ಸ್ ಅಸೋಸಿಯೇಷನ್ ಏನ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಜೀವ ಮತ್ತೆ ಜೀವನ ಎರಡು ಮಾಡ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಅವಶ್ಯಕತೆಗಳೆಲ್ಲ ಅತ್ಯಂತ ಅವಶ್ಯಕತೆ. ನಾವೆಷ್ಟೀಗ ಮೂರು ಸಾವಿರವೋ ಅಥವಾ ಏಳು ಸಾವಿರವೋ ಎಷ್ಟೋ ಇಟ್ಟಿದ್ದಾರೆ, ಒಂದು ನಾಲ್ಕು ಹಂತದಲ್ಲಿ ಮಾಡಿದ್ದಾರೆ. ಅಷ್ಟನ್ನೇ ಮನೆಗೆ ತರಲಿಕ್ಕೆ ಸಾಧ್ಯ ಇದೆ. ನಮ್ಮ ಕಣ್ಣಿಗೆ ಏನೇನು ಕಾಣುತ್ತೆ ಎಲ್ಲದಕ್ಕೂ ಆಗ್ತಕ್ಕಂತಹದ್ದು ಕಡಿವಾಣ. ನಮಗೆ ಅತ್ಯಂತ ಅವಶ್ಯಕತೆ ಏನಿದೆಯೋ ಅದನ್ನಷ್ಟೇ ಈ ಒಂದು ಮೂಕಾಂಬಿಕಾ ಕಿಟ್ಸ್ ನಮ್ಮ ಮನೆಗೆ ತಲುಪಿಸ್ತಾ ಇದೆ. ಹಾಗಾಗಿ ಎಲ್ಲದರಲ್ಲೂ ಕೂಡ ಒಂದೇ ಮಾತಲ್ಲಿ ಈ ಮೂಕಾಂಬಿಕಾ ಕಿಟ್ಸ್ ಬಗ್ಗೆ ತಿಳಿಸೋದಾದ್ರೆ ತಿಳಿಸೋದೇ ಆದ್ರೆ ದರದಲ್ಲಿ ಅಗ್ಗ, ರುಚಿಯಲ್ಲಿ ಸ್ವರ್ಗ. ದರದಲ್ಲಿ ಅಗ್ಗ, ರುಚಿಯಲ್ಲಿ ಸ್ವರ್ಗ. ಹಾಗಾಗಿ ಇದು ಅನವಶ್ಯಕದಲ್ಲಿ ಆಗ್ತಕ್ಕಂತಹದ್ದು. ಅನಾವಶ್ಯಕತೆಗಳು ಏನಿದೆಯೋ ಅಲ್ಲಿ ಕಡಿವಾಣ ಹಾಕುತ್ತೆ, ಅಂದ್ರೆ ಕಟ್. ಇದು ಪ್ರತಿಯೊಬ್ಬರ ಮನೆಗೆ ಬರುತ್ತೆ ಕಿಟ್. ಅಲ್ಲಿಂದ ಆಚೆಗೆ ಈ ಒಂದು ಮೂಕಾಂಬಿಕಾ ಮತ್ತು ನಾವೆಲ್ಲರೂ ಕೂಡ ಹಿಟ್ ಹಿಟ್ ಅಂತ ಹೇಳ್ತಾ.
ಏನಪ್ಪ ಅಂದರೆ Indian Film Maker Association website launch ಮಾಡ್ತಾ ಇದ್ದೀವಿ. ವೆಬ್ಸೈಟ್ ಇಡೀ ಇಡೀ ಇಂಡಸ್ಟ್ರಿಯಲ್ಲಿ, ಅಂದರೆ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಈ ಥರ ವೆಬ್ಸೈಟ್ ಯಾರೂ ಮಾಡಿರಲ್ಲ. ಆ ಥರದ ಒಂದು ವೆಬ್ಸೈಟ್ ಇಡೀ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಟಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲೂ ಕರ್ನಾಟಕದಲ್ಲಿ ಫಸ್ಟ್ ಪ್ರಾರಂಭ ಮಾಡೋಣ ಅಂತೇಳಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಎಲ್ಲ ಸ್ಟೇಟಲ್ಲೂ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹೋಲ್ಸೇಲ್ ಬ್ಯಾಸ್ಕೆಟ್ ಅಂತ ಹೇಳ್ಬಿಟ್ಟು ಒಂದು ಕಂಪನಿ, ನಮ್ಮದೇ ಒಂದು ಕಂಪನಿ, ಸ್ನೇಹಿತರು ಸೇರ್ಕೊಂಡು ಮಾಡಿರೋ ಒಂದು ಕಂಪನಿ ಲಾಂಚ್ ಮಾಡ್ತಾ ಇದೀವಿ. ಇದೇ ವಿಶೇಷ ಏನಪ್ಪಾ ಅಂದ್ರೆ ರೈತರಿಂದ ನೇರ ಗ್ರಾಹಕರಿಗೆ. ಅದ್ರ ಜೊತೆಗೆ ನನ್ನ ಬ್ರದರ್ ಜೊತೆ ಮಾತಾಡಿದಾಗ ಬ್ರದರ್ಸ್ ಹೇಳಿದ್ರು, ಇಲ್ಲ ಗ್ರಾಹಕರ ಜೊತೆಗೆ ಫಸ್ಟ್ ಇಂಡಸ್ಟ್ರಿ ಕೊಡೋಣ, ಫಸ್ಟ್ ಇಂಡಸ್ಟ್ರಿ ಅನೌನ್ಸ್ ಮಾಡು ಫಸ್ಟ್ ಅಂತ ಹೇಳಿದ್ರು. ರೇಷನ್ ಕಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲಾ ಟೆಕ್ನಿಷಿಯನ್ ಎಲ್ಲಾ ಯಾರ್ಯಾರು ಇರ್ತಾರೆ ಎಲ್ಲಾ ವಿಭಾಗಗಳಿಗೆ ಒಂದು ಲೋ ಪ್ರೈಸ್ ಅಲ್ಲಿ ರೇಷನ್ ಕಿಟ್ ಕೊಡ್ಬೇಕು ಅನ್ನೋದು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ Indian Film Maker Association festival ಕೂಡ ತಿರುಪತಿಯಲ್ಲಿ ಲಾಂಚ್ ಮಾಡ್ತಾ ಇದೀವಿ. February fourth association website launch ಆಗುತ್ತೆ. ಮತ್ತೆ ನಮ್ಮ ಹೋಲ್ಸೇಲ್ ಬ್ಯಾಸ್ಕೆಟ್ ಲೋಗೋ ಲಾಂಚು, ಮತ್ತು ಅದ್ರ ಜೊತೆಗೆ ಕಿಟ್ ನಾವು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ರೈತರಿಂದ ನೇರ ತಗೊಂಬಂದು ನಮ್ಮದೇ ಓನ್ ಲೇಬರ್ ಶ್ರೀ ಮೂಕಾಂಬಿಕಾ ಅನ್ನೋ ಲೇಬರ್ನ ನಾವು ಲಾಂಚ್ ಮಾಡ್ತಾ ಇದೀವಿ. ಓಕೆ, ಇದರಲ್ಲಿ ನಮ್ಮ ಆಲ್ಮೋಸ್ಟ್ ಸಿನಿಮಾದವರೇ ಇರ್ತಾರೆ. ಸಿನಿಮಾದವ್ರು ಮೀನ್ಸ್ ನಿರ್ಮಾಪಕರು, ನಿರ್ದೇಶಕರು, ಒಂದಷ್ಟು ಬಳಗ ಇದೆ. ಮತ್ತೆ ನಾವು ಅದನ್ನು ಪ್ಲಾನ್ ಮಾಡ್ಕೊಂಡು ಯಾಕೆ ನಾವೇ ಯಾಕೆ ಓನ್ ಲೇಬಲ್ ಮಾಡಬಾರ್ದು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಪಬ್ಲಿಕ್ಗೂ ಇದನ್ನು
ಹಂಡ್ರೆಡ್ ಪರ್ಸೆಂಟ್.
ವೆಬ್ಸೈಟಲ್ಲಿ ಏನೆಲ್ಲ ಇರುತ್ತೆ ಸರ್?
ಯಾಕಂದ್ರೆ ಇದು ಒಂದು ಆ್ಯಪ್ ಕೂಡ ಬರ್ತಾ ಇದೆ, ಆ್ಯಪ್ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ಬೇರೆ ಬೇರೆ ಆ್ಯಪ್ಗಳ ಮುಖಾಂತರ ಏನು ಕಿಟ್ಗಳು ರೇಷನ್ ಹೋಗ್ತಾ ಇದೆ, ಅದೇ ಥರ ನಮ್ಮದು ರೇಷನ್ ಕೂಡ ಹೋಗುತ್ತೆ.
ಫಿಲಿಮ್ ಇಂಡಸ್ಟ್ರಿಗೆಲ್ಲ
ಸರಿ, ಜನಸಾಮಾನ್ಯವರಿಗೆ ನೀನು ಒಂದು ನೆಕ್ಸ್ಟ್ ಮಂತ್ ಇಂದ ಕೊಡ್ತೀವಿ. ಇವಾಗ ಒಂದು ಮಂತ್ ನಮಗೆ ಸಂಕ್ರಾಂತಿ ಫೆಸ್ಟಿವಲ್ ಸಿನಿಮಾದವರಿಗೆ ಫಸ್ಟ್ ಕೊಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಸಿನಿಮಾ ನೀವು ಶಿಫ್ಟ್ ಮಾಡಿಕೊಂಡು ಏನಾದರೂ ಸಿನಿಮಾ ಅರ್ಧ ನಿಂತು ಹೋಗಿದೆ, ಏನಾದರೂ ಫೈನಾನ್ಸ್ ಹುಡುಕ್ಬೇಕಂದ್ರೆ ಬ್ಯಾಂಕ್ ಮುಖಾಂತರ ನಾವು ಟೈಪ್ ಆಗಿದ್ವಿ. ಅವರ ಲೀಗಲ್ ಕರೆಕ್ಟ್ ಆಗಿತ್ತಂದ್ರೆ ಸಿನಿಮಾನ ಮರ್ಜಿ ಮಾಡ್ಕೊಂಡು ಫೈನಾನ್ಸ್ ಮಾಡ್ತಾರೆ. ಇದು ಫಸ್ಟ್ ಕಾನ್ಸೆಪ್ಟ್.
ಪ್ರೊಡ್ಯೂಸರ್ಗೆ
ವಾವ್, ಇದು I D H D F C bank, Ecotex bank, ನಾಲ್ಕು ಬ್ಯಾಂಕ್ ಮುಂದೆ ಬಂದಿದೆ.
ಈ ಹಿಂದೆ ಕೂಡ ಒಂದು ಬ್ಯಾಂಕ್ ಹಿಂಗೆ ಟೈಅಪ್ ಆಗಿ ಸಮಸ್ಯೆ ಆಗಿತ್ತು.
ಹೌದು, ಇಲ್ಲ ಇಲ್ಲ, ಅದಕ್ಕೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಒಂದು ಅಸೋಸಿಯೇಷನ್ ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗ ಮುಂಚೆ ಯಾರು ಕೊಟ್ಟಿರ್ಲಿಲ್ಲ ಅದು, ಈಗ ಚೇಂಬರ್ ಅವ್ರು ಯಾರು ಗ್ಯಾರಂಟಿ ಕೊಟ್ಟಿರ್ಲಿಲ್ಲ, ನಾವು ಮುಂದೆ ನಾವು ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ. ಆ ಸಿನಿಮಾನ ರೈಟ್ಸ್ ಮಾರ್ಬಿಟ್ಟು ನಿಮ್ಗೆ ನಿಮ್ಗೆ ಸಾಲ ತೀರ್ಸ್ತೀವಿ, ನಾವು ಗ್ಯಾರಂಟಿ ಇರ್ತೀವಿ, ನಿರ್ಮಾಪಕನ ಉಳಿಸಿ ಅಂತ ನಾವು ಕೇಳ್ಕೊಂಡಿದ್ದೀವಿ.
ಈಗ ನಾವು ಆಲ್ರೆಡಿ ಬಿ ಟು ಬಿ ಮತ್ತು ಟ್ರೇಡಿಂಗ್ ಅನ್ನು ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಈಗ ನಾವು ಬಿ ಟು ಸಿ ಅನ್ನು ಸ್ಟಾರ್ಟ್ ಮಾಡಿದ್ವಿ. ಮೀನ್ಸ್ ಗ್ರಾಹಕರಿಗೆ ಏನು ರೈತಿಂದ ಏನು ಬರುತ್ತೆ ಡೈರೆಕ್ಟ್ ಆಗಿ ಅವರಿಗೆ ಸ್ವಲ್ಪ ಯೂಸ್ ಆಗಲಿ ಅಂತ ಬಿ ಟು ಸಿ ಕಿಟ್ಸನ್ನು ಲಾಂಚಸ್ ಮಾಡಿದ್ವಿ. ಇದರೊಳಗೆ ಎರಡು ಕಿಟ್ಸಲ್ಲಿ ಲಾಂಚ್ ಆಗಿದೆ ಸರ್, ಈಗ ಎರಡು ಪ್ರೈಸಸಲ್ಲಿ. ಸೊ ಒಂದು ಸೆಕೆಂಡ್ ಸರ್, ಇದರೊಳಗೆ ಎರಡು.
ಸರ್, ಮುಂದಕ್ಕೆ ಅದು ಪ್ಲಾನ್ ಮಾಡ್ತೀವಿ ಸರ್. ಓಕೆನಾ? ಮುಂದಿನ ತಿಂಗಳು ಪ್ಲಾನ್ ಮಾಡೋಣ ಸರ್.
ರಾಷ್ಟ್ರೀಯ ವಾಹನ ಚಾಲಕರ ಒಕ್ಕೂಟ ಅಂತ ಸುಮಾರು ಇಪ್ಪತ್ತ್ಮೂರು ವರ್ಷದಿಂದ ನಾನು ಅದ್ರ ಕೂಡ ಅಧ್ಯಕ್ಷ ಆಗಿದ್ದೀನಿ. ಆ, ದಿಲೀಪ್ ಅವರು ನನ್ನ ಸ್ನೇಹಿತ ಮೊನ್ನೆ ಈ ಶಾಪಿಗೆ ಕರೆದಾಗ ಬಂದು ನೋಡಿದೆ. ನಮ್ಮ ಚಾಲಕರಿಗೆ ಏನು ಅನುಕೂಲ ಆಗುತ್ತೆ ಅನ್ನೋದು ಮುಖ್ಯವಾಗಿ ನಾನು ಕೇಳ್ಕೊಟ್ಟಾಗ ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕಿಟ್ ಇದೆ ಹಣ, ನಿಮಗೆ ಬಲ್ಕಲ್ಲಿ ತೊಗೊಂಡೋದ್ರೆ ಒಂದು ಇನ್ನೂರು ರೂಪಾಯಿ ಸಿಗುತ್ತೆ ಅಂದಾಗ ನಮ್ಮ ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಎಲ್ರಿಗೂ ಅನುಕೂಲ ಆಗುತ್ತೆ. ಮತ್ತು ಕ್ವಾಲಿಟಿ ಐಟಮ್ನ ಚೆಕ್ ಮಾಡಿದೆ, ನಿಜವಾಗ್ಲೂ ನಾವು ಕಡಲೆ ಬೀಜ ಇರ್ಬೋದು, ಆ ಕೆಲವು ಆಯಿಲು ಮತ್ತು ಅಕ್ಕಿಗಳು ತೋರಿಸಿದ್ರು. ನಿಜವಾಗ್ಲೂ ಮನೆಗೆ ತಗೊಂಡೋಗಿ ಟೇಸ್ಟ್ ಮಾಡಿದಾಗ ಒಪ್ಕೊಂಡ್ರು. ಒಂದು ನಾಲ್ಕೈದು ಮನೆ ಚಾಲಕರ ಮನೆಗೂ ಕೊಟ್ಟು ಖುಷಿಯಾಗಿ ಒಪ್ಕೊಂಡಿದ್ದಾರೆ. ನಾವು ಕೂಡ ಇವ್ರ ಜೊತೆ ಸಂಸ್ಥೆ ಜೊತೆ ಟೈಅಪ್ ಆಗಿದ್ದೀವಿ. ಅಂದರೆ ಏನು ನಿಗದಿತ ಬೆಲೆ ಇದೆ ಅದಕ್ಕೆ ನಮಗೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇಂಥ ಒಂದು ಬೆಂಗಳೂರಿಗೆ ಬೇಕಾಯಿತು. ನಾನು ಹೇಳಿದೆ, ನೋಡಪ್ಪ, ಬೆಂಗಳೂರಿನ ಎಲ್ಲ ಕಡೆ ಡ್ರೈವರ್ಗಳಿದ್ದಾರೆ, ನನ್ನಲ್ಲೇ ಒಂದು ಲಕ್ಷ ಮೂವತ್ತೇಳು ಸಾವಿರ ಜನ ಸದಸ್ಯರಿದ್ದಾರೆ, ಹೆಂಗೆ ಡೆಲಿವರಿ ಕೊಡ್ತೀರಾ ಅಂದಾಗ, ಇಲ್ಲ ನಾವು ಡೋರ್ ಡೆಲಿವರಿ ಇದೆ, ಮನೆ ಬಾಗಿಲಿಗೆ ಮೇಲ್ಗಡೆ ಆಫೀಸೆಲ್ಲ ತೋರಿಸಿದ್ರು. ತುಂಬ ಚೆನ್ನಾಗಿ ನಾವು ವ್ಯವಸ್ಥೆ ಮಾಡಿದ್ದೀವಿ, ಡೋರ್ ಡೆಲಿವರಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.